ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೊರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ ಮನುಷ್ಯನ ಆಯಸ್ಸು ಮತ್ತು ಆರೋಗ್ಯವನ್ನು ಗಟ್ಟಿಗೊಳಿಸುವ, ಆಯಸ್ಸನ್ನು ಹೆಚ್ಚಿಸಿ ಆರೋಗ್ಯವನ್ನು ಗಟ್ಟಿಗೊಳಿಸುವ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ, ಅದನ್ನು panchakarma ಚಿಕಿತ್ಸೆ ಅಂತ ಕರೀತಾರೆ. ವಿಷಶುದ್ಧಿ panchakarma ಚಿಕಿತ್ಸೆ ಅಂತಲೂ ಕರಿಬೋದು. ನಾವು ಹಲವಾರು ತಪ್ಪುಗಳನ್ನು ಮಾಡ್ತೇವೆ. ಆಹಾರದಲ್ಲಿ ಆಗಿರ್ಬೋದು, ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಾಗಿರ್ಬೋದು, ದಿನಚರ್ಯ, ಋತುಚರ್ಯ, ಆಹಾರಚರ್ಯ ನಮ್ಮದು ಸರಿಯಾಗಿಲ್ಲ. ಯಾವ ಕಾಲಮಾನದಲ್ಲಿ ಯಾವ ಆಹಾರ ತಿನ್ನಬೇಕು, ಯಾವ ಸೀಸನ್ನಲ್ಲಿ ಯಾವ ಆಹಾರ ತಿನ್ನಬೇಕು, ಯಾವ ಸಂದರ್ಭದಲ್ಲಿ ಎಂಥ ಆಹಾರ ತಿನ್ನಬೇಕು, ಬೆಳಗ್ಗೆ ಯಾವುದು, ಮಧ್ಯಾಹ್ನ ಯಾವುದು, ರಾತ್ರಿ ಯಾವುದು ತಿನ್ನಬೇಕು, ಹಾಗೆಯೇ ಎಷ್ಟೊತ್ತಿಗೆ ತಿನ್ನಬೇಕು, ಎಷ್ಟೊತ್ತಿಗೆ ಮಲಗಬೇಕು, ಇವೆಲ್ಲ ನಾವು ಮರೆತು ಬಿಟ್ಟಿದ್ದೇವೆ. ಚಳಿಗಾಲ, ಮಳೆಗಾಲದಲ್ಲಿ ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರತಕ್ಕಂಥ ಆಹಾರಗಳನ್ನು ತಿನ್ನಬೇಕು. ಬೇಸಿಗೆ ಕಾಲದಲ್ಲಿ ಶೀತವೀರ್ಯ ಸ್ವಭಾವವನ್ನು ಹೊಂದಿರತಕ್ಕಂಥ ಆಹಾರ ತಿನ್ನಬೇಕು. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಬೇಕು. ಆಹಾರವನ್ನು ಚೆನ್ನಾಗಿ ಅಗದು ತಿನ್ನಬೇಕು. ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ತಿನ್ನಬಾರ್ದು. ದುಶ್ಚಟಗಳನ್ನು ಮಾಡಬಾರ್ದು. ಹೀಗೆ ಇವುಗಳನ್ನ ಸರಿಯಾಗಿ ನಾವು ತಿಳ್ಕೊಳ್ಳದೆ, ಜೀವನದಲ್ಲಿ ಅಳವಡಿಸ್ಕೊಳ್ಳದೆ ಹಲವಾರು ದೋಷ ವಿಕಾರಗಳಾಗಿರ್ತವೆ. ಆ ದೋಷ ವಿಕಾರಗಳು ವೃದ್ಧಿ ಆಗ್ತವೆ. ಮೊದಲು ಸಂಚಯಾವಸ್ಥೆಯಲ್ಲಿದ್ದರೆ ಅದನ್ನು manemaddu ನಲ್ಲಿ ಸರಿ ಮಾಡ್ಬೋದು. ದೋಷ ಹೆಂಗೆ ಸ್ಪ್ರೆಡ್ ಆಗುತ್ತೆ ಅಂತ ಆಯುರ್ವೇದದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ವಿವರಣೆಯನ್ನು ಕೊಡ್ತಾರೆ. ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಯ, ವ್ಯಕ್ತಿ ಮತ್ತು ಭೇದ ಅಂತೇಳಿ. ಹೀಗೆ 6 ಹಂತದಲ್ಲಿ ಆ ರೋಗ ವೃದ್ಧಿ ಆಗುತ್ತೆ. ಆ ಹಂತದಲ್ಲಿ ನಾವು ಸರಿಯಾಗಿ ಸಂಚಯಾವಸ್ಥೆಯಲ್ಲಿ ನಾವು ಅದನ್ನು ರೋಗವನ್ನು ಕಂಡು ಹಿಡಿದು ಆ ದೋಷವನ್ನು ಶುದ್ಧೀಕರಣ ಮಾಡಿಕೊಂಡ್ರೆ ಮುಂದೆ ಮಾರಣಾಂತಿಕವಾಗಿ ಅದು ನಮ್ಮನ್ನು ಸಾವಿನ ದವಡೆಗೆ ತಳ್ಳುವ ಪರಿಸ್ಥಿತಿ ಬರೋದಿಲ್ಲ. ಇಲ್ಲಾಂದರೆ ಕೆಲವೊಂದಿಷ್ಟು ಕಾಯಿಲೆಗಳು ಹಂತವನ್ನು ಮೀರಿ ಜಾಸ್ತಿ ಹೋಯಿತು ಅಂದರೆ ಸಂಚಯದಿಂದ ಪ್ರಕೋಪ ಆಯಿತು, ಪ್ರಕೋಪದಿಂದ ಪ್ರಸಾರ ಆಯಿತು. ಸಂಚಯ ಅಂದರೆ ರೋಗ ಹುಟ್ಟೋದು, ಪ್ರಕೋಪ ಅಂದರೆ ರೋಗ ಹಬ್ಬೋದು, ಪ್ರಸಾರ ಅಂತ ಹೇಳಿದ್ರೆ ಹಬ್ಬಿ, ಸ್ನಾನ ಸಂಶ್ಲೇಯ ಅಂದರೆ ಒಂದು ಆರ್ಗನಿಂದ ಮತ್ತೊಂದು ಆರ್ಗನಿಗೆ ಸ್ಪ್ರೆಡ್ ಆಗೋದು.
ಹಾಗೆಯೇ ವ್ಯಕ್ತಿ ಭೇದ ಅಂತ ಹೇಳಿದ್ರೆ ಅದು ಪ್ರಮುಖವಾಗಿ ಎಲ್ಲ ಹಂತದಲ್ಲೂ ಕೂಡ ಬಲಿತು ಅದು ಪೂರ್ತಿ ಅಂತಿಮ ಹಂತಕ್ಕೆ ಆ ರೋಗ ತಲುಪೋದು. ಹೀಗೆ ಆ ಹಂತವನ್ನು ತಲುಪಿದ ಮೇಲೆ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಆಯುರ್ವೇದ ಶಾಸ್ತ್ರ ಏನು ಹೇಳುತ್ತಂದ್ರೆ, ಆ ಹಂತವನ್ನು ತಲುಪಲಿಕ್ಕೆ ಬಿಡದ ಹಾಗೆ ಸಂಚಯಾವಸ್ಥೆಯಲ್ಲೇ ದೋಷಗಳನ್ನು ಶಮನ ಮಾಡಿ ಸಮತೋಲನ ಮಾಡಲಿಕ್ಕೆ ಪ್ರತಿ ವರ್ಷ ಪ್ರತಿಯೊಬ್ಬ ವ್ಯಕ್ತಿನೂ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಅಂತ ಹೇಳುತ್ತೆ. ಆ ಒಂದು panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ದೋಷಗಳನ್ನೆಲ್ಲ ಶೋಧನೆ ಮಾಡಿ ಅವುಗಳನ್ನ ಕೋಷ್ಟದ ಮೂಲಕ ಹೊರಗೆ ಹಾಕ್ತಕ್ಕಂಥ ಒಂದು ವಿಶೇಷ ಚಿಕಿತ್ಸೆನೇ panchakarma ಚಿಕಿತ್ಸೆ. ಯಾರಿಗೆ 100 ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕುವ ಆಸಕ್ತಿ ಆಸೆ ಇದೆ ಅಂಥವರು ಪ್ರತಿ ವರ್ಷ ನುರಿತ ಆಯುರ್ವೇದ ತಜ್ಞರ ಬಳಿಗೆ ಹೋಗಿ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳುವುದು ಬಹಳ ಒಳ್ಳೆಯದು. ಕಾಯಿಲೆ ಬಂದ ಮೇಲೆ ಎಲ್ಲ ಕಡೆಗೆ ಔಷಧಿಯನ್ನು ಕೊಡಲಾಗ್ತದೆ. ಕಾಯಿಲೆನೇ ಬರದಂತೆ ಔಷಧಿಯನ್ನು ಕೊಡುವುದು ಅಂತ ಹೇಳಿದ್ರೆ ಆಯುರ್ವೇದ ಚಿಕಿತ್ಸೆಗಳು. ಕಾಯಿಲೆ ಬಂದವ್ರಿಗೂ ಕೂಡ panchakarma ಕೊಡ್ತೇವೆ, ಕಾಯಿಲೆ ಬರಬಾರದು ಅಂತ ಹೇಳಿದ್ರು ಕೂಡ panchakarma ಚಿಕಿತ್ಸೆಯನ್ನು ನಾವು ಆಯುರ್ವೇದದಲ್ಲಿ ಕೊಡ್ತೇವೆ. ಹಾಗಾಗಿ panchakarma ಚಿಕಿತ್ಸೆಯ ಬೆನಿಫಿಟ್ಸ್ಗಳನ್ನು ನೋಡೋದಾದರೆ, ಒಂದು ಶರೀರ ಶುದ್ಧೀಕರಣ ಆಗುತ್ತೆ, ಎರಡನೇದು ಶರೀರದಲ್ಲಿರ್ತಕ್ಕಂಥ ದೋಷಗಳು ಸಮತೋಲನಕ್ಕೆ ಬರ್ತವೆ, ವಾತ ಪಿತ್ತ ಕಫ ದೋಷಗಳು. ಮೂರನೇದು ಸಪ್ತಧಾತುಗಳು ಕ್ರಿಯಾಶೀಲವಾಗ್ತವೆ. ಇನ್ನು ನಾಲ್ಕನೇದು ನಮ್ಮ ಶರೀರದಲ್ಲಿರ್ತಕ್ಕಂಥ ತ್ರಿದೋಷಗಳ ಒಂದು ಸಾರಭಾಗವಾಗಿರ್ತಕ್ಕಂಥ ವಾತದ ಸಾರಭಾಗ ಪ್ರಾಣ, ಪಿತ್ತದ ಸಾರಭಾಗ ತೇಜಸ್ಸು, ಕಫದ ಸಾರಭಾಗ ಓಜಸ್ಸು. ಇವು ಏನಾಗ್ತವೆ ಅಂತ ಹೇಳಿದ್ರೆ ಕ್ರಿಯಾಶೀಲವಾಗ್ತವೆ. ಓಜಸ್ಸು, ತೇಜಸ್ಸು, ಪ್ರಾಣ ಈ ಮೂರು ಯಾರಲ್ಲಿ ಕ್ರಿಯಾಶೀಲವಾಗಿರ್ತವೆ ಅವರನ್ನು ನೋಡಿದ್ರೆ ಸಾವು ಕೂಡ ಭಯ ಪಡುತ್ತೆ, ಸಾವು ಭಯ ಪಡುತ್ತೆ. ಅಷ್ಟು ಗಟ್ಟಿಯಾಗಿರ್ತಾನೆ ಮನುಷ್ಯ, ಅಷ್ಟು ಆರೋಗ್ಯವಾಗಿರ್ತಾನೆ. ಓಜಸ್ಸು, ತೇಜಸ್ಸು, ಪ್ರಾಣ ಅನ್ನೋ ಒಂದು ಶಬ್ದವನ್ನು ನಾವು ಕೇಳಿದೆ. ಪ್ರಾಣ ಅಂದರೆ ಬರೀ ಉಸಿರಾಟ ಅಲ್ಲ, ಅದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಗಾಳಿ ಅಲ್ಲ.
ಗಾಳಿನೇ ಪ್ರಾಣ ಆಗಿದ್ರೆ ಗಾಳಿಯಲ್ಲೇ ನಾವು ಪ್ರಾಣವನ್ನು ಗಾಳಿಯಲ್ಲಿ ಪ್ರಾಣವನ್ನು ಉದ್ದೀಪನಗೊಳಿಸ್ಬೋದು. ಆದರೆ ಗಾಳಿನೇ ಪ್ರಾಣ ಅಲ್ಲ. ಆ ಗಾಳಿನೇ ಪ್ರಾಣ ಆದರೆ ಸತ್ತಿರೋ ಮನುಷ್ಯನ ಶರೀರಕ್ಕೆ ನಾವು ಮತ್ತೆ ಮೂಗಿನಿಂದನೋ ಅಥವಾ ಗುದದ್ವಾರದಿಂದನೋ ಎಲ್ಲಿಂದನೋ ಪಂಪ್ನಿಂದ ಗಾಳಿ ಹರಿಸಿದಾಗ ಆ ಮನುಷ್ಯ ಮತ್ತೆ ಜೀವವನ್ನು ಪಡ್ಕೊಳ್ಬೇಕಾಗಿತ್ತು. ಗಾಳಿ ಹೋಗಿತ್ತು, ಉಸಿರು ಹೋಗಿತ್ತು. ಆ ಉಸಿರನ್ನು ಯಾವುದೋ ಒಂದು ಮೂಲಕ, ಈ ಮೂಗಿನ ಮೂಲಕ ಆಗಿರ್ಬೋದು, ಗುದದ್ವಾರದ ಮೂಲಕ ಆಗಿರ್ಬೋದು, ಆ ಗಾಳಿಯನ್ನು ಮತ್ತೆ ಹಾಕಿದಾಗ ಆ ದೇಹ ಮತ್ತೆ ಜೀವ ಪಡ್ಕೊಳ್ಬೇಕಾಗಿತ್ತು. ಆದರೆ ಹಾಗಾಗೋದಿಲ್ಲ. ಜೀವಶಕ್ತಿ ಅನ್ನೋದು ನಮ್ಮಲ್ಲಿ ಬಹಳ ಮುಖ್ಯವಾಗಿ ಅದೊಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಅದು. ಅದನ್ನೇ ದೇವರಂತ ಕರೆಯೋದು. ಪ್ರಾಣವೇ ದೇವರು, ಗೊತ್ತಿಲ್ಲ ನಮಗೆ, ಕಾಣೋದಿಲ್ಲ ಅದು. ಈ ಜಗತ್ತು ಎಲ್ಲ ಸಕಲ ಚರಾಚರ ವಸ್ತುಗಳು ಮೂಮೆಂಟ್ ಆಗ್ತಾ ಇದ್ದಾವೆ, ಚಲಿಸ್ತಾ ಇದ್ದಾವೆ, ಇದ್ದಂತೆ ಇಲ್ಲ ಈ ಜಗತ್ತು. ತುಂಬ ಸ್ಪೀಡಾಗಿ ಭೂಮಿ ತಿರುಗ್ತಾ ಇದೆ. ಆ ತನ್ನ ಸುತ್ತ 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 ಸೂರ್ಯನ ಸುತ್ತ ಸುತ್ತಾ ಇದೆ. ಆ ವೇಗವನ್ನ, ಆ ವೇಗಕ್ಕೆ ಶಕ್ತಿಯನ್ನು ತುಂಬುವ ಆ ಒಂದು ಮೂಲ ಚೈತನ್ಯ ಇದೆಯಲ್ಲ, ಅದು ದೇವರು. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ ತಾರೆಗಳೆಲ್ಲ ಚಲಿಸ್ತಾ ಇದ್ದಾವೆ. ಈ ಜಗತ್ತೆಲ್ಲ ಎಕ್ಸ್ಪೆಂಡ್ ಆಗ್ತಾನೇ ಇದೆ, ವಿಕಾಸ ಆಗ್ತಾನೇ ಇದೆ. ಅದರ ಒಳಗಿರ್ತಕ್ಕಂಥ ಚೈತನ್ಯ ಶಕ್ತಿಯನ್ನು ದೇವರು ಅಂತ ಕರೀತಾರೆ. ಹಾಗೆ ನಮ್ಮೊಳಗಿರ್ತಕ್ಕಂಥ ಪಿಂಡಾಂಡಗತವಾಗಿರ್ತಕ್ಕಂಥ ಚೈತನ್ಯ, ಬ್ರಹ್ಮಾಂಡಗತವಾಗಿರ್ತಕ್ಕಂಥ ಚೈತನ್ಯ, ಇವೆಲ್ಲ ಚೈತನ್ಯಕ್ಕೂ ಮೂಲ ಶಕ್ತಿನೇ ದೇವರು. ಹಾಗಾಗಿ ಪಂಚಪ್ರಾಣಗಳ ಉಲ್ಲೇಖ ಇದೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ, ಅದು ಯೋಗಶಾಸ್ತ್ರದಲ್ಲೂ ಕೂಡ ಇದೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತೇಳಿ. ಮತ್ತೆ 5 ಉಪವಾಯುಗಳನ್ನು ಹೆಸರಿಸ್ತಾರೆ, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ ಅಂಥೇಳಿ. ಇವೆಲ್ಲ ದಶವಾಯುಗಳ 5 ಪ್ರಾಣ, 5 ಉಪಪ್ರಾಣಗಳು ನಮ್ಮಲ್ಲಿ ಬಲಿಷ್ಠವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಕಫದಲ್ಲಿ ತರ್ಪಕ, ಬೋಧಕ, ಅವಲಂಬಕ, ಕ್ಲೇದಕ, ಶ್ಲೇಷ್ಮಕ ಅಂತಕ್ಕಂಥ ಪ್ರಕಾರಗಳು, ಪಿತ್ತದಲ್ಲಿ ಪಾಚಕ, ರಂಜಕ, ಸಾಧಕ, ಆಲೋಚಕ, ಭ್ರಾಜಕ ಅಂತಕ್ಕಂಥ ಪ್ರಕಾರಗಳು, ಇವೆಲ್ಲವುಗಳಲ್ಲಿ ಕ್ರಿಯಾಶಕ್ತಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಇವೆಲ್ಲ ಇರಬೇಕು ಅಂತ ಹೇಳಿದ್ರೆ ನಮ್ಮ ಶರೀರ ಸ್ವಚ್ಛವಾಗಿರಬೇಕು. ಆ ಶರೀರ ಸ್ವಚ್ಛವಾಗಿರಬೇಕಂದ್ರೆ ನಾವು ಪ್ರತಿ ವರ್ಷಕ್ಕೆ ಒಂದು ಬಾರಿ panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕು ಅಂಥೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಸ್ಪಷ್ಟವಾಗಿ ತಿಳಿಯನ್ನು ಹೇಳ್ತದೆ.
ಆ panchakarma ಚಿಕಿತ್ಸೆಯನ್ನು ನಾವು ಎಲ್ಲರಿಗೂ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಉಚಿತವಾಗಿ panchakarma ತರಬೇತಿಯನ್ನು ಕೊಡ್ತಾ ಇದ್ದೇವೆ. PUC ಆಗಿರೋ, SSLC ಆಗಿರೋ ಮಕ್ಕಳು ಕೆಲಸ ಸಿಗ್ತಿಲ್ಲ ಅಂಥೇಳಿ ಜೀವನದಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥವ್ರು ಅಂಥವ್ರು ನಮ್ಮ ಆಶ್ರಮಕ್ಕೆ ಬಂದು ಈ ಚಿಕಿತ್ಸೆಯ ತರಬೇತಿಯನ್ನು ಪಡ್ಕೊಂಡು ತಾವು ತಮ್ಮ ಊರುಗಳಲ್ಲಿ ಈ ಚಿಕಿತ್ಸೆಯನ್ನು ಮಾಡಬಹುದು ನಮ್ಮ ಮಾರ್ಗದರ್ಶನದಲ್ಲಿ. ಹೀಗೆ ಈ ಚಿಕಿತ್ಸೆಯನ್ನು ತಾವು ಮಾಡೋದ್ರ ಮೂಲಕ ಸಮಾಜಕ್ಕೂ ಕೂಡ ಒಳ್ಳೆಯದು, ತಮಗೂ ಕೂಡ ಒಳ್ಳೆಯದು. ಒಟ್ಟಿನಲ್ಲಿ ಶರೀರ ನಿಂತಿರೋದು ಜೀವಶಕ್ತಿಯ ಮೇಲೆ, ಪಂಚಭೌತಿಕ ತತ್ವದ ಮೇಲೆ. ಆ ಪಂಚಭೌತಿಕ ತತ್ವಗಳನ್ನು ಶುದ್ಧೀಕರಣ ಮಾಡೋದು. ನಮ್ಮ ಶರೀರದಲ್ಲಿ ಪೃಥ್ವಿ ತತ್ವ ಇದೆ, ಜಲತತ್ವ ಇದೆ, ಅಗ್ನಿ ತತ್ವ ಇದೆ, ವಾಯು ತತ್ವ ಇದೆ, ಆಕಾಶ ತತ್ವ ಇದೆ. ಈ ಐದೂ ತತ್ವಗಳನ್ನು ಸ್ವಚ್ಛಗೊಳಿಸೋದು, ಕ್ರಿಯಾಶೀಲಗೊಳಿಸೋದು, ಆ ಶಕ್ತಿ ಯಾವುದರಲ್ಲಿದೆ? panchakarma ಚಿಕಿತ್ಸೆಯಲ್ಲಿ. ಕೋಶ ಕೋಶಗಳನ್ನು ಶುದ್ಧೀಕರಣ ಮಾಡೋ ಶಕ್ತಿ ಇದೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ಈ ಪಂಚಕೋಶಗಳನ್ನು ಶುದ್ಧಿ ಮಾಡುವ ಶಕ್ತಿ ಪಂಚಕರ್ಮಕ್ಕಿದೆ. ಈ ಕೋಶಗಳ ಬಗ್ಗೆ ನಿಮಗೆ ವಿಸ್ತಾರವಾಗಿ ಹೇಳ್ತಾ ಹೋಗೋದಾದರೆ ತುಂಬ ಸಮಯ ಹಿಡಿತದೆ. ಈ ವಿಚಾರಗಳಾದ್ರೂ ಗೊತ್ತಿರಲಿ, ನಮ್ಮ ಶರೀರದ ರಚನೆನಾದರೂ ಗೊತ್ತಿರಲಿ ಅಂಥೇಳಿ ನಿಮಗೆ ಹೇಳ್ತಿದ್ದೀನಿ. This is a yogic and Ayurvedic anatomy physiology ನಾ ಹೇಳ್ತಾ ಇರ್ತಕ್ಕಂಥದ್ದು. ಇದು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ನಿಮ್ಗೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಇವೆಲ್ಲ ಗೊತ್ತಿಲ್ಲ. ಪಂಚಕೋಶಗಳು, ಪಂಚಪ್ರಾಣಗಳು, ಪಂಚೋಪಪ್ರಾಣಗಳು, ತ್ರಿದೋಷಗಳು, ಸಪ್ತಧಾತುಗಳು ಇವೆಲ್ಲ ಅಲ್ಲಿ ಬರೋದಿಲ್ಲ. ಇವೆಲ್ಲವುಗಳು ಆಯುರ್ವೇದ ಶಾಸ್ತ್ರದಲ್ಲಿ, ಯೋಗಶಾಸ್ತ್ರದಲ್ಲಿ ನಾವು ಕಾಣಬಹುದು. ಅದಕ್ಕಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ತತ್ವಜ್ಞಾನ ವಿಜ್ಞಾನ ಇದು. ಸೆಲ್ಯುಲಾರ್ ಲೆವೆಲಲ್ಲಿ ನಾವು ದೋಷಗಳನ್ನು ಪತ್ತೆ ಹಚ್ತೇವೆ. ದೋಷಗಳಂದರೆ ಸೆಲ್ಯುಲಾರ್ ಲೆವೆಲಲ್ಲಿ ಡಯಾಗ್ನೋಸ್ ಅಂತ ಹೇಳೋದು. ಅದರ ಅಲ್ಲಿವರೆಗೂ ಇನ್ನು ನಮ್ಮ ಮೈಕ್ರೋಸ್ಕೋಪು, ಟೆಲಿಸ್ಕೋಪು, ಯಾವ ಸ್ಕೋಪು ಅಲ್ಲಿವರೆಗೂ ರೀಚ್ ಆಗಲಿಕ್ಕೆ ಆಗಿಲ್ಲ. ರಕ್ತ ಪರೀಕ್ಷೆಯಿಂದ, ಸ್ಕ್ಯಾನಿಂಗಿಂದ ತಿಳಿದೇ ಇರತಕ್ಕಂಥದ್ದು ನಾಡಿ ಪರೀಕ್ಷೆಯಿಂದ ನಾವು ತಿಳಿಬೋದು. ನಾವು ನಾಡಿ ಪರೀಕ್ಷೆ ಮಾಡ್ತೇವೆ. ಆ ನಾಡಿ ಪರೀಕ್ಷೆಯಲ್ಲಿ ಅವರಿಗೆ ಏನಾದರೂ ಮುಂದೆ ಏನಾದರೂ ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳಾಗೋದಿತ್ತಂದರೆ ಮೊದಲೇ ನಮಗೆ ಗೊತ್ತಾಗ್ತದೆ. ಇಷ್ಟು ವಿಶೇಷವಾಗಿರ್ತಕ್ಕಂಥ ವಿಜ್ಞಾನ ಆಯುರ್ವೇದ ಶಾಸ್ತ್ರ ಅಂದರೆ. ಅದಕ್ಕೆ ನಾಡಿ ಪರೀಕ್ಷೆ ಮಾಡಿಕೊಂಡು ಯಾವ ದೋಷ ಹೆಚ್ಚು ಏರುಪೇರಾಗಿದೆ ಆ ಒಂದು ದೋಷಕ್ಕನುಗುಣವಾಗಿ ಘೃತಪಾನವನ್ನು ಮಾಡಿಸಿ ಸರಿಯಾಗಿ panchakarma ಕೊಟ್ಟರೆ ಅದು ಅದ್ಭುತವಾಗಿ ಅವ್ರಿಗೆ ಉಪಯೋಗ ಆಗುತ್ತೆ. ಹಾಗೆ ಆ ಚಿಕಿತ್ಸೆ ಬೇಕಂದ್ರೂ ಕೂಡ ತಾವು ನಮ್ಮಲ್ಲಿ ಪಡ್ಕೊಳ್ಬೋದು. ಜೊತೆಗೆ ಆ ತರಬೇತಿ ಬೇಕು ಅಂತ ಹೇಳಿದ್ರೆ ಉಚಿತ ತರಬೇತಿಯನ್ನು ಕೊಡ್ತೇವೆ. ಆ ತರಬೇತಿಯನ್ನು ಕೂಡ ತಾವು ಪಡ್ಕೊಳ್ಬೋದು. ಆತ್ಮೀಯರೇ, ನಮ್ಮ ಉದ್ದೇಶ ಸ್ವಚ್ಛ, ಸ್ವಾವಲಂಬಿ ಕಲ್ಯಾಣ ಕರ್ನಾಟಕದ ನಿರ್ಮಾಣ.
ಅದಕ್ಕೆ ನಾನೊಬ್ಬನೇ ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ, ತಮ್ಮ ಸಹಕಾರದ ಅಗತ್ಯತೆ ಇದೆ. ಅದಕ್ಕೆ ತಮ್ಮ ಸಹಕಾರ ಅಂದರೆ ನಿಮ್ಮಿಂದ ದುಡ್ಡು ಏನೂ ಕೇಳ್ತಾ ಇಲ್ಲ ನಾನು, ನಿಮ್ಮ ಪ್ರೀತಿ ವಿಶ್ವಾಸವೇ ಸಹಕಾರ. ಅದಕ್ಕಾಗಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಹೆಚ್ಚು ಹೆಚ್ಚು ಜನ ನೋಡಬೇಕು. ನಾವು ಮಾಡಿ ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದೇ ಇಷ್ಟೊಂದು ಸಮಾಜಕ್ಕೆ ಉಪಯೋಗ ಆಗಲಿ, ಇನ್ನೂ ಹೆಚ್ಚು ಜನರಿಗೆ ಪ್ರಸಾರ ಆಗಲಿ ಅಂಥೇಳಿ ಅದಕ್ಕೆ ತಮ್ಮ ಬೆಂಬಲ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು ಇನ್ನೊಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ನಾವು ಡಿಗ್ರಿ ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ಅಲ್ಲಿ 3 ವರ್ಷ ನಿಮ್ಮ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತೇವೆ. ಧಾರವಾಡ ವಿಶ್ವವಿದ್ಯಾಲಯ KUD, Karnataka University of Dharwad, ಇದರಿಂದ ನಮ್ಮ ಕಾಲೇಜು ಮಾನ್ಯತೆಯನ್ನು ಪಡೆದಿದೆ. ಅಲ್ಲಿ ಬ್ಯಾಚುಲರ್ ಡಿಗ್ರಿ BA ಅಂತ ಕರೀತಾರಲ್ಲ, ಆ ಒಂದು ವಿದ್ಯಾಭ್ಯಾಸವನ್ನು, ಅದರಲ್ಲಿ ವಿಶೇಷ ವಿದ್ಯಾಭ್ಯಾಸ ಇರ್ತದೆ. ನಮ್ಮ ಸಿಲೆಬಸ್ಸೇ ಬೇರೆ ಇದೆ. yoga, ಆಯುರ್ವೇದ, panchakarma ಚಿಕಿತ್ಸೆ ಎಲ್ಲವನ್ನು ಅದರಲ್ಲಿ ಹೇಳಿಕೊಡ್ತೇವೆ. ಆ ಒಂದು ಪ್ರಶಿಕ್ಷಣಕ್ಕೆ ತಮ್ಮ ಮಕ್ಕಳನ್ನು ತಾವು ಕಳಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.